ಬ್ರೇಕ್ನ ಬಳಿಕ ಅಖಾಡಕ್ಕೆ ಮತ್ತೆ ಸ್ವಾಗತ. ನಟರಾಜ್ ಗೌಡ್ರೆ, ಈಗ ಈ ಸಮೀಕ್ಷೆಯಿಂದಾಗಿ ಹಿಂದೂ ಧರ್ಮವನ್ನು ಒಡೆಯುವಂಥ ಕೆಲಸ ಆಗ್ತಾ ಇದೆ. ಲಿಂಗಾಯತರಲ್ಲಿ ಜಾತಿ ಜಾತಿ ಮಧ್ಯೆ ಬೆಂಕಿ ಹಚ್ಚುವಂಥ ಪ್ರಯತ್ನ ಆಗ್ತಾ ಇದೆ. ಬಹಳ ಗೊಂದಲ ಇದೆ. ಧರ್ಮದ ಹೆಸರಲ್ಲಿ ಯಾ ಏನು ಬರ್ಸ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಧರ್ಮ ಲಿಂಗಾಯತ ಅಂತ ಬರ್ಸ್ಬೇಕಾ, ಹಿಂದೂ ಅಂತ ಬರ್ಸ್ಬೇಕಾ? ಅಂದರೆ ನಿಮ್ಮ ಕೆಲವೊಂದಿಷ್ಟು ಕಾಂಗ್ರೆಸ್ ಸಚಿವರುಗಳೇ ಕರೆ ಕೊಡ್ತಾ ಇದ್ದಾರೆ, ಲಿಂಗಾಯತ ಧರ್ಮ ಅಂತ ಬರ್ಸಿ ಅಂತ ಹೇಳ್ತಾರೆ ಒಬ್ಬರು, ಲಿಂಗಾಯತ ವೀರಶೈವ ಬರ್ಸಿ ಅಂತ ಹೇಳಿ ಕೆಲವರು ಹಿಂದೂ ಬರ್ಸಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಯಾರು ಏನು ಬೇಕಾದ್ರೂ ಪ್ರಚಾರ ಮಾಡ್ಕೊಳ್ಳಿ, ಯಾರೇನು ಬೇಕಾದ್ರೂ ಹೇಳಿ.
ಹ್ಞೂ
ಈ ಸಂವಿಧಾನ ನಿಮ್ಗೆ ಏನು ಹಕ್ಕು ಕೊಟ್ಟಿದೆ? ನೀವೊಬ್ಬ ಸ್ವತಂತ್ರ ವ್ಯಕ್ತಿ, ಪ್ರಭು ಸ್ವತಂತ್ರ ವ್ಯಕ್ತಿ, ಭಾರತೀಯ ನಾಗರಿಕ, ನಿಮಗೆ ನಿಮಗೆ ಹಕ್ಕುಗಳಿದೆ, ನಿಮಗೆ ಸ್ವತಂತ್ರ ಇದೆ. ನೀವು ಮುಂದೆ ಅರ್ಜಿ ಬಂದಾಗ ನೀವು ಫಿಲ್ ಮಾಡಿ, ಯಾರೂ ಹೇಳಲ್ಲ, ನಿಮ್ಮನ್ನು ಒತ್ತಾಯ ಮಾಡಲ್ಲ ನೀವು ಮಾಡಿ ಅಂತ. ನೀವು ಮಾಡಬೇಡಿ ಅಂತಲೂ ಯಾರೂ ಒತ್ತಾಯ ಮಾಡೋಂಗಿಲ್ಲ.
ಹ್ಞೂ
ಇದು ಈ ದೇಶದ ಕೊಟ್ಟಿರ್ತಕ್ಕಂಥ ಗೌರವ. ಯಾರು ಹಿಂದೂಗಳು, ಯಾರು ಕ್ರೈಸ್ತರು, ಯಾರು ಮುಸಲ್ಮಾನರು, ಯಾರು ಬೌದ್ಧರು, ಯಾರು ಜೈನರು, ಇದೆಲ್ಲ ಆ ವ್ಯಕ್ತಿಗಳು ಹೇಳ್ತಾರೆ ನಿಮಗೆ. ಯಾಕಂದರೆ ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ನಿಮಗೆ ಯಾವುದೇ ಕ್ಯಾಸ್ಟ್ ಸೆನ್ಸಸ್ ಅಧಿಕೃತವಾದ ಮಾಹಿತಿ ಇಲ್ಲ.
ಹೌದು.
ಆಯಿತಾ? ನಿಮ್ಮ ಹಕ್ಕನ್ನು ನಾವು, ನಾನು ನಿಮ್ಗೆ ಇದನ್ನೇ ಬರೀ ಅಂತ ನಾನು ನಿಮ್ಗೆ ಹೇಳೋದು ತಪ್ಪು, ಇದನ್ನು ಬರಿಬೇಡ ಅಂತ ಹೇಳೋದು ನಾನು ತಪ್ಪು. ನಿಮ್ಮ ಸ್ವತಂತ್ರ, ನಿಮ್ಮ ಅಭಿವ್ಯಕ್ತಿ. ಆಯಿತಾ? ನೋಡಿ, ಈಗ ಯಾರಿಗೆ ಈಗ ಅಂಬೇಡ್ಕರ್ ಇವಾಗ ಬದುಕಿದ್ದಾರೆ, ಗೌರವಯುತವಾಗಿ ಅಂಬೇಡ್ಕರ್ ಅವರು ಬದುಕಿದ್ದಾರೆ, ಏನಂತ ಬರೀತಾ ಇದ್ರು?
ಹ್ಞೂ
ಜಾತಿ ಕಾಲಮಲ್ಲಿ ಏನು ಬರೀತಾ ಇದ್ರು? ಧರ್ಮದ ಕಾಲಮಲ್ಲಿ ಏನು ಬರೀತಾ ಇದ್ರು? ನಾವು ನೀವು ಊಹಾಪೋಹ ಮಾಡ್ಬೋದಷ್ಟೇ ಈಗ. ಯಾಕಂದರೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಕೊಟ್ಟು ಯಾವ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿ ಅವರು ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದರು. ಐದು ಲಕ್ಷ ಜನಗಳ ಜೊತೆ ಹೋಗಿ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದರು. ಆ ಕನ್ವರ್ಟ್ ಆದವ್ರನ್ನ ನೀನು ಕರೆಕ್ಟಾಗಿ ನೀನು ಹಿಂದೂನೇ ಬರೀ, ನೀನು ಬೌದ್ಧನೇ ಬರೀ ಅಂತ ಯಾರು ನೀವು ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಅವ್ರಿಗೆ ಸಂವಿಧಾನ ಬರೆದು ಕೊಟ್ಬಿಟ್ಟಿದೆ, ನೀನು ಸ್ವತಂತ್ರ ಅಂತ. ಸೊ ಹಾಗಾಗಿ ನಾ ನೋಡಿ, ನನಗೆ ಬಸವ ತತ್ವದ ಮೇಲೆ ಬಹಳ ನಂಬಿಕೆ ಇದೆ. ನಾವು ಪಾಲಿಸೋದೇ ಬಸವ ಬಸವ ತತ್ವ, ಕಾಯಕ ತತ್ವ, ಸಮಾನತೆಯ ತತ್ವ. ಅದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಲಿಂಗಾಯತ ಅನ್ನೋದು ಇವತ್ತು ಹುಟ್ಟಿದೆ, ನಿನ್ನೆ ಹುಟ್ಟಿದೆ, ಮೊನ್ನೆ ಹುಟ್ಟಿದೆ ಇಲ್ಲ. ಲಿಂಗಾಯತ ಅನ್ನೋದು ಆ ಬ್ರಿಟಿಷ್ ದಾಖಲಾತಿಗಳಲ್ಲಿ ನೂರಾರು ವರ್ಷ, ನೂರೈವತ್ತು ವರ್ಷಗಳಿಂದಲೇ ಇದ್ದಾವೆ. ಆಯಿತಾ? ಸೊ ಹಾಗಾಗಿ ನಾನು ನೀನು ಇದನ್ನೇ ಬರೀ, ನೀನು ವೀರಶೈವ ಅಂತ ಬರೀ, ನೀನು ಲಿಂಗಾಯತ ಬರೀ ಅಂತ ಯಾರು ಯಾರಿಗೂ ಹೇಳೋಕ್ಕಾಗಲ್ಲ, ಪ್ರಚೋದನೆ ಮಾಡಲಿಕ್ಕಾಗಲ್ಲ. ಅವರವರ ಇಚ್ಛೆಗೆ ಅನುಸಾರವಾಗಿ ಅವ್ರು ಬರೀತಾರೆ. ಈ ದೇಶದಲ್ಲಿ ಜೈನ ಧರ್ಮ ಹುಟ್ಟಿದೆ, ಸಿಖ್ ಧರ್ಮ ಹುಟ್ಟಿದೆ, ಬೌದ್ಧ ಧರ್ಮ ಹುಟ್ಟಿದೆ.
ಹ್ಞೂ
ಎಲ್ಲಿಂದ ಯಾರಿಗೂ ಅಪಾಯ ಇಲ್ಲ, ಎಲ್ಲ ಪರಸ್ಪರ ಚೆನ್ನಾಗೇ ಇದ್ದಾರೆ. ಈ ಜಾತಿಗಳ ವ್ಯವಸ್ಥೆ ಈಗಿದೆ, ರೈಟ್ ನಾವು ಈಗಿದೆ. ಜಾತಿ ವ್ಯವಸ್ಥೆಯಲ್ಲಿ ಯಾಕೆ ಜಾತಿ ವ್ಯವಸ್ಥೆ ಇನ್ನೂ ಉಳಿದಿದೆ? ಯಾರು ಇದನ್ನು ಸೃಷ್ಟಿ ಮಾಡಿದವರು ಯಾರು? ಈಗ ಮಹನೀಯರು ಭಾಳ ಜನ ಹೇಳಿದ್ರು, ಮನುಷ್ಯ ಕುಲಂ ತಾನೆಂದೇ ಒಲಂ ಅಂತ ಭಾಳ ಜನ ಹೇಳಿದ್ರು. ಆದರೆ ಎಷ್ಟು ವರ್ಷಗಳಿಂದ ಪಂಪನ ಬುಕ್ಕಲ್ಲೂ ಬರೆದವ್ರೆ ಜಾತಿ ವ್ಯವಸ್ಥೆ ಬಗ್ಗೆ.
ಬಸವಣ್ಣನ ಬರೆದವರೇ ಬ ಜಾತಿ ವ್ಯವಸ್ಥೆ ಬಗ್ಗೆ, ಕನಕದಾಸರು ಬರೆದವರು ಜಾಸ್ತಿ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಇದು. ಸರ್ವಜ್ಞ ಕೂಡ ಬರೆದವರು, ಇವಾಗ ಕುವೆಂಪು ಕೂಡ ಬರೆದ್ಬಿಟ್ರು, ವಿಶ್ವಮಾನವರಾಗಿ ಅಲ್ಪಮಾನವರಾಗಬೇಡಿ ನೀವು ಅಂತ. ಹುಟ್ಟುತ್ತಾ ವಿಶ್ವಮಾನವ ಆಗ್ತಾನೆ, ಬೆಳೀತಾ ಬೆಳೀತಾ ಅಲ್ಪಮಾನವ ಆಗ್ತೀರಾ, ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಇರಬೇಕಾದ್ರೆ ಮತ್ತೆ ನೀನು ವಿಶ್ವಮಾನವ ಆಗಬೇಕು, ಜಾತಿ ಮತಗಳನ್ನು ಕಿತ್ತೋಗಿರಿ ಅಂತ ಕುವೆಂಪುರವರು ಕರೆ ಕೊಟ್ಟರು. ನಾವಂಥ ದಾರ್ಶನಿಕರ ಮಾತನ್ನು ಕೇಳೋಣವಾ, ಇಲ್ಲ ಯಾವುದೋ ಒಂದು ಸಂಘಟನೆಯ ಮಾತನ್ನು ಕೇಳೋಣವಾ? ಸಂಘಟನೆ ಮಾತನ್ನು ಕೇಳೋರು ಅವರು ಕೇಳ್ತಾರೆ, ದಾರ್ಶನಿಕರ ಮಾತನ್ನು ಇವರು ಕೇಳ್ತಾರೆ. ದಾರ್ಶನಿಕರ ಮಾತನ್ನು ನೀವು ಕೇಳಬೇಡ ಅಂತ ಹೇಳೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಸಂಘಟನೆ ಮಾತನ್ನು ಕೇಳಬೇಡ ಅಂತ ನೀವು ಹೇಳೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಸಂಘಟನೆಯವರು ಅವ್ರ ಪ್ರಚಾರಗಳು ಮಾಡ್ಕೊಳ್ಳಿ. ಒಂದು
ಅಲ್ಲ, ಮುನ್ನೂರ ಮೂವತ್ತೊಂದು ಜಾತಿಗಳನ್ನು ಸೇರ್ಪಡೆ ಮಾಡಿಸಿದ್ರಿ ಸರ್. ಈಗ ಅದಕ್ಕೆ ಹಿಂದೆ ಇಲ್ಲ, ಮುಂದೆ ಇಲ್ಲ, ಸರ್ಕಾರದ ಮಾನ್ಯತೆ ಇಲ್ಲ, ಅಲ್ಲ ಈ ರೀತಿಯ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ಅಂದರೆ ಏಕಾಏಕಿ ಮುನ್ನೂರಕ್ಕಿಂತ ಹೆಚ್ಚು ಜಾತಿಗಳನ್ನ ಯಾಕೆ ಸೇರ್ಪಡೆ ಮಾಡಿಸಿದ್ರಿ ಅಂತ ಹೇಳಿ.
ಈಗ ನಾನು ಒಂದು ಮಾತು ಹೇಳ್ತೀನಿ, ಕಾಂತರಾಜು ವರದಿ ಆಯೋಗದಾಗ ಬರಬೇಕಾದ್ರೆ ಜನ ಅವರಿಗೆ ಏನು ಮನವಿಗಳು ಕೊಟ್ಟಿದ್ದಾರೆ, ಏನು ಅವ್ರಿಗೆ ಬ ಡೇಟಾ ಬಂದರೆ ಡೇಟಾ ಸಂಗ್ರಹ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅಲ್ಲಿ ಕಾಲಮಲ್ಲಿ ಇದ್ದಿದ್ದ ತಕ್ಷಣವೇ ಸಾವಿರದ ಮುನ್ನೂರು ಜಾತಿಗಳ ಕಾಲಮ್ ಇರ್ತದೆ ಅಂತ ಇಟ್ಕೊಳ್ಳಿ. ನಾನು ನನ್ನ ಜಾತಿ ಒಕ್ಕಲಿಗ ಬಿಟ್ಬಿಟ್ಟು ನಾನು ಬೇರೆ ಬರಿತೀನಾ? ನಾನು ಒಕ್ಕಲಿಗನೇ ಬರಿತೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಕಾಲಮಲ್ಲಿ ಹಿಂದೂ ಅಂತ ಬರಿತೀನಿ, ಹಿಂದೂನೇ ಬರಿತೀನಿ. ಬ ಲಿಂಗಾಯತರಾದವರು ಅವ್ರಿಗೆ ಸಂಬಂಧಪಟ್ಟಿರ್ತದೆ, ನನ್ನ ಸ್ನೇಹಿತನಿಗೆ ಆದ್ರೆ ಸಂಬಂಧಪಟ್ಟಿರ್ತದೆ ನೀನು ಯಾವ್ದು ಬರೀಬೇಕು ಅಂತ.
ಹ್ಞೂ ಹ್ಞೂ
ನಮ್ಮ ಬಿ ಜೆ ಪಿ ವಕ್ತಾರರಿಗೆ ನಾನು ಇದನ್ನೇ ಬರೀ ನೀವು ಅಂತ ಹೇಳೋಕೆ ನಾನು ಸಾಧ್ಯ ಆಗೋದಿಲ್ಲ.
ಕರೆಕ್ಟು.
ಅವರು ಯಾವ ಜಾತಿ ಮತ್ತು ಯಾವ ಧರ್ಮ ಬರಬೇಕಂತ ಅವ್ರು ಬರೀತಾರೆ. ಆದರೆ ನೀನು ಇದು ಇರೋದೇ ತಪ್ಪು ಅನ್ನೋದಿದೆಯಲ್ಲ, ಒಬ್ಬ ವ್ಯಕ್ತಿಯ ಹಕ್ಕುಗಳನ್ನ ಕಿತ್ಕೊಳ್ಳೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಇದು ಈ ಈ ವ್ಯವಸ್ಥೆ ಯಾಕಂದರೆ ಇದು ಫಸ್ಟ್ ಟೈಮ್ ಆಗ್ತಾ ಇರೋದ್ರಿ. ನೂರು ವರ್ಷದಲ್ಲಿ ಫಸ್ಟ್ ಟೈಮು ಈ ಸಮೀಕ್ಷೆಗಳು ಈ ಥರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಆಗ್ತಾ ಇದೆ. ಆ ಸಮೀಕ್ಷೆಯಲ್ಲಿ ಇದು ಒಂದು ಭಾಗ, ಎರಡಲ್ಲಿ ಜಾತಿ ಅನ್ನೋದು ಒಂದು ಭಾಗ, ಅರವತ್ತು ಪ್ರಶ್ನೆಗಳಲ್ಲಿ ಜಾತಿ ಅನ್ನೋದು ಒಂದು ಭಾಗ. ನೀನು ಯಾವ ಶಿಕ್ಷಣ ಮಾಡಿದ್ಯಾ, ನಿಮ್ಮಲ್ಲಿ ಸರ್ಕಾರಿ ನೌಕರನ ಖಾಸಗಿ ನೌಕರನ, ಉದ್ಯೋಗ ಇದೆಯಾ ಇಲ್ವಾ ಅದಾರು ತಿಳ್ಕೊಬೇಕಲ್ಲ. ನಿರುದ್ಯೋಗ ಅನ್ನೋದು ಎಷ್ಟಿದೆ ಅಂತ ಗೊತ್ತಾಗಬೇಕಲ್ಲ. ಇಲ್ಲ ನಿನಗೆ ಆಸ್ತಿ ಏನಿದೆ, ಸ್ವಂತ ಮನೆ ಇದೆಯಾ ಬಾಡಿಗೆ ಮನೇಲಿ ಇದೆಯಾ, ನಿಮ್ಮ ಜಮೀನೇ ಇಲ್ವಾ ಅದು ತಿಳ್ಕೊಬೇಕಲ್ಲ. ಸೊ ಅವ್ರಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಹಾಯ ಮಾಡಬೇಕಾ ಬೇಡವಾ? ಇದು ಹೊಣೆಗಾರಿಕೆ ಸರ್ಕಾರಗಳದಲ್ವಾ?
ಹೌದು.
ಸೊ ಆ ಸರ್ಕಾರಗಳು ಮಾಡಬೇಕು. ಅದಕ್ಕೆ ಈ ಲೇಬಲ್ ಮಾಡಿ ನೆಗೆಟಿವ್ ಆಗಿ ಅದನ್ನು ಮೂಡಿಸಿ ಬಿಂಬಿಸಿ ಏನೋ ಒಡೆದು ಬಿಡ್ತಾರೆ, ಏನೋ ಮಾಡಿಬಿಡ್ತಾರೆ, ಏನಿಲ್ಲ.
ಹ್ಞೂ
ಯಾರನ್ನೂ ಒಡೆಯೋಕ್ಕಾಗಲ್ಲ, ಯಾರನ್ನು ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಸ್ವತಂತ್ರರಿದ್ದಾರೆ, ಯಾರ ಕೈ ಹಿಡಿದು ಯಾರು ತಿದ್ದು ಬರ್ಸೋದಿಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ತಾರೆ. ಇದಕ್ಕೆ ಎಲ್ಲರೂ ಸಹಾಯ ಮಾಡಿಕೊಂಡು, ಎಲ್ಲರೂ ಸಹಕಾರ ಮಾಡಿಕೊಂಡು, ನೂರಕ್ಕೆ ನೂರು ಜನ ಕರ್ನಾಟಕದ ಏಳು ಕೋಟಿ ಜನ ಕೂಡ ಎರಡು ಕೋಟಿ ಮನೆಗಳನ್ನು ತಲುಪೋ ರೀತಿಯಲ್ಲಿ ಮಾಡಬೇಕಾದ ಹೊಣೆಗಾರಿಕೆ ಎಲ್ಲರದ್ದು, ಎಲ್ಲರೂ ಸಾರ್ವಜನಿಕರದ್ದು, ಮಾಧ್ಯಮದವ್ರದ್ದು, ಬಿ ಜೆ ಪಿಯವ್ರದ್ದು, ಕಾಂಗ್ರೆಸ್ನವರು ಎಲ್ಲರೂ ಸೇರಿಕೊಂಡು ಎರಡು ಕೋಟಿ ಮನೆಗಳನ್ನು ಮೀಟ್ ಮಾಡಿದ್ರೆ ಸೈಂಟಿಫಿಕ್ ಆಗೂ ಆಗುತ್ತೆ, ಅಕ್ಯುರೇಟ್ ಆಗೂ ಆಗುತ್ತೆ.
ಎಸ್
ಒಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಾಗಿ ಈ ಕರ್ನಾಟಕ ರಾಜ್ಯ ಇಡೀ ದೇಶಕ್ಕೆ ಮಾದರಿ ಆಗುತ್ತೆ. ಮುಂದಿನ ಐವತ್ತು ವರ್ಷಗಳಲ್ಲಾದರೂ, ಅಟ್ಲೀಸ್ಟ್ ಐವತ್ತು ವರ್ಷಗಳಾದರೂ ಈ ಜಾತಿ ವ್ಯವಸ್ಥೆ ತೊಲಗಿ ಸಮ ಸಮಾಜ ನಿರ್ಮಾಣ ಆಗಿ ಎಲ್ಲರೂ ಆರ್ಥಿಕವಾಗಿ ಸದೃಢರಾಗಲಿ ಅನ್ನೋದು ಒಂದು ಆಶೆ ಇರಬೇಕಲ್ಲ, ಒಳ್ಳೆ ಆಶೆ ಇರಬೇಕಲ್ಲ. ಅದು ಬಿ ಜೆ ಪಿಯವ್ರಿಗೆ ಇದೆ ಅಂತ ನಾನು ಭಾವಿಸ್ತೀನಿ.
ಎಸ್ ಸರ್.